ಆತ್ಮೀಯರೇ ನಮಸ್ಕಾರ, ಹೇಗಿದ್ರಿ ಎಲ್ಲರೂ? ಇವತ್ತಿನ ಈ ಒಂದು ಎಪಿಸೋಡಲ್ಲಿ ನಮ್ಮ upcoming that is P D O ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಿನಾನಿಮ್ಸ್ ಮತ್ತು ಆಂಟೋನಿಮ್ಸನ್ನು ನೋಡ್ತಾ ಹೋಗೋಣ. ಕನ್ನಡದಲ್ಲಿ ವಿರುದ್ಧಾರ್ಥಕಗಳು ಹಾಗೆ ಸಮಾನಾರ್ಥಕಗಳು ಅಂತ ಕರೀತಾರೆ. ಈ ಎಲ್ಲ ಪ್ರಶ್ನೆಗಳು ನಮ್ಮ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ not only in K P S C, even S S C C G L ಅಲ್ಲಿ ರಿಪೀಟೆಡ್ ಆಗಿ ಬಂದಿರತಕ್ಕಂಥ ಪ್ರಶ್ನೆಗಳನ್ನು ಚೂಸ್ ಮಾಡಿರ್ತಕ್ಕಂಥ ವಿಡಿಯೋ ಇದಾಗಿರ್ತದೆ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಯಾಕಂದರೆ ತುಂಬ ಜನ ಏನು ಮಾಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದಾಗ ನಮಗೆ ಜಾಸ್ತಿ ಮೋಟಿವೇಶನ್ ಸಿಗ್ತದೆ. ಜಾಸ್ತಿ ಇದೇ ರೀತಿಯಾಗಿರ್ತಕ್ಕಂಥ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇರ್ತೀನಿ. So without making any further delay, let us start. ಮೊದಲೇ ಪದ ಏನಿದೆ? ಅಬಂಡಂಟ್. ಏನು ಅಬಂಡಂಟ್? ಏನಪ್ಪ ಅಬಂಡಂಟ್ ಅಂದರೆ? ಹೇರಳವಾಗಿ, ಅಂದರೆ ಅಧಿಕ, ಓಕೆ, ಬಹಳ. ಸೊ ಈ ರೀತಿಯಾಗಿರ್ತಕ್ಕಂಥ ಅರ್ಥ ಬರೋದು ಅಬಂಡಂಟ್ ಪದಕ್ಕೆ. ಇದಕ್ಕೆ ಸಮಾನಾರ್ಥಕ ಮತ್ತು ವಿರುದ್ಧಾರ್ಥಕ ಬಗ್ಗೆ ಎಕ್ಸಾಮಲ್ಲಿ ರಿಪೀಟೆಡ್ ಆಗಿ ಬರ್ತದೆ ಈ ಪ್ರಶ್ನೆ. ಸೊ ಅದಕ್ಕೋಸ್ಕರ ಫಸ್ಟ್ ಅದನ್ನೇ ಕೊಟ್ಟಿದ್ದೀನಿ. ಇದಕ್ಕೆ ಸಮಾನಾರ್ಥಕ ಪದಗಳು ಯಾವ್ದು ನೋಡ್ಬೋದು ನಾವು? ಪ್ಲೆಂಟಿಫುಲ್ ನೋಡ್ಬೋದು, ಆ್ಯಂಪಲ್ ನೋಡ್ಬೋದು, ಬೌಂಟಿಫುಲ್ ನೋಡ್ಬೋದು. ಓಕೆ, ಪ್ಲೆಂಟಿಫುಲ್ ಅಂದ್ರೂ ಅನೇಕ ಅರ್ಥ ಬರ್ತದೆ, ಆ್ಯಂಪಲ್ ಅಂದ್ರೂ ಅನೇಕ ಅಥವಾ ಬಹಳ ಬರ್ತದೆ, ಬೌಂಟಿಫುಲ್ ಅಂದರೂ ಕೂಡ ನಿಮಗೆ ಅನೇಕ ಎಂಬ ಅರ್ಥ ಬರ್ತದೆ. ಸೊ ಎಲ್ಲವನ್ನು ಕೂಡ ನೀವು ನೆನ್ಪಿಟ್ಕೋಬೇಕಾಗ್ತದೆ ಅಲ್ವಾ? ನೆಕ್ಸ್ಟ್, ಇದು ಸಮಾನಾರ್ಥಕ ಆದರೆ ಇದರ ಅಪೋಸಿಟ್ ಯಾವುದು? ಅದು ವಿರುದ್ಧಾರ್ಥಕ. ಏನು ಬರ್ತದೆ? ಹೇರಳ ಅನ್ನೋದು ಅನ್ ಏನಾಯಿತು? ಅಧಿಕ ಅಂತ ಆಯಿತು ನಿಮಗೆ, ಅಥವಾ ಬಹಳ ಅಂತ ಆಯಿತು. ಅದರ ವಿರುದ್ಧಾರ್ಥಕ ಏನು ಬರಬೇಕು? ಕಡಿಮೆ ಅಲ್ವಾ? ಸೊ ಕಡಿಮೆ ಅನ್ನೋ ಅರ್ಥ ಯಾವ್ದು ಬರ್ತದ? ಇಲ್ಲಿದೆ ನೋಡಿ ಆ್ಯಂಟಾನಿಮ್ಸ್. ಒಂದನೇದು ಸ್ಕೇರ್, ರೇರ್, ಲಿಮಿಟೆಡ್. ಸ್ಕೇರ್ಸಿಟಿ, ಬೆಂಗಳೂರಲ್ಲಿ ರೀಸೆಂಟಲ್ಲಿ ವಾಟರ್ ಸ್ಕೇರ್ಸಿಟಿ ಆಯ್ತಲ್ವಾ, ನೀರಿನ ಅಭಾವ ಆಯ್ತಲ್ವಾ, ನೀರಿನ ಕೊರತೆ ಉಂಟಾಯ್ತಲ್ವಾ ಅಲ್ವಾ? ಸೊ ಸ್ಕೇರ್ಸಿಟಿ, ಸ್ಕೇರ್ ಅಂದರೆ ಕಡಿಮೆ, ಅಬಂಡೆಂಟ್ ಅಂದರೆ ಹೇರಳ. ಸೊ ಈ ರೀತಿಯಾಗಿ ವಿರುದ್ಧಾರ್ಥಕ ಆಗಿ ಬರ್ತದೆ. ಅದೇ ರೀತಿ ರೇರ್ ಕೂಡ ಹೇಳ್ತಾರ. ಸೊ ಇದನ್ನ ಹೆಂಗೆ ನೆನಪಿಟ್ಕೋಬೇಕು? ಒಂದು ವೇ ಹೇಳ್ಕೊಡ್ತೀನಿ ನೋಡಿ. ಒಂದು ಯಾವುದೋ ಒಂದು ಮ್ಯೂಸಿಯಮ್ಗೆ ಹೋಗಿದ್ರೆ ನೀವು, ಅಲ್ಲಿ ಹೋದ ಸಮಯದಲ್ಲಿ ಏನೋ ಒಂದು ನೋಡ್ತೀರ, ಅಲ್ಲಿ ಒಂದು ಡ್ರಾಯಿಂಗ್ ಆಗಿರ್ಬೋದು, ಏನೋ ಒಂದು ಆರ್ಟ್ ಯಾವುದೋ ಒಂದು ನೋಡ್ತೀರ, ಅದು ಒನ್ ಆಫ್ the rarest ಆಗಿರ್ತದೆ. ಅಲ್ಲಿ ಬಿಟ್ಟರೆ ಬೇರೆ ನಮಗೆ ಎಲ್ಲೂ ಕಂಡುಬರೋದಿಲ್ಲ. ಕರ್ನಾಟಕದ ಬೆಂಗಳೂರಿನ ಮ್ಯೂಸಿಯಮಲ್ಲಿ ಮಾತ್ರ ಕಂಡುಬರ್ತದೆ. ಸೊ ಅದಕ್ಕೇನಂತೀವಿ ನಾವು? ರೇರ್, ಅತ್ಯಂತ ವಿರಳವಾಗಿರ್ತಕ್ಕಂಥದ್ದು ಅಲ್ವಾ? ಹೇರಳ ಅಂದರೆ ಬಹಳ, ವಿರಳ ಅಂದರೆ ಕಡಿಮೆ. ಸೊ ಅದಕ್ಕೋಸ್ಕರ ರೇರ್ ಅನ್ನೋ ಪದವನ್ನು ಕೂಡ ಬಳಸ್ಬೋದು. ನೆಕ್ಸ್ಟ್ ಬರೋದು ಲಿಮಿಟೆಡ್. ಲಿಮಿಟೆಡ್ ಅಂದರೂ ಕೂಡ ಏನು ಅರ್ಥ ಬರ್ತದ? ಅದು ಕೂಡ ಕಡಿಮೆ ಅನ್ನೋ ಅರ್ಥನ ಬರ್ತದ ಅಲ್ವಾ? ಲಿಮಿಟೆಡ್, ಲಿಮಿಟೆಡ್ ಸೀಟ್ಸ್. ಫಿಲ್ಮ್ಗೆ ಹೋಗ್ಬೇಕಂತ ಮಾಡಿದ್ವಿ, ಬಟ್ ಆಲ್ರೆಡಿ ಎಲ್ಲ ಫುಲ್ ಆಗಿದೆ, ಕೇವಲ ನಮಗೆ ಲಿಮಿಟೆಡ್ ಸೀಟ್ಸ್ ಇರೋದನ್ನು ನೋಡ್ಬೋದಾಗಿದೆ, ಒಂದೋ ಎರಡು ಅಷ್ಟು ಉಳಿದಿದೆ ಅಲ್ವಾ? ಸೊ ಲಿಮಿಟೆಡ್ ಕೂಡ ಹೇಳ್ಬೋದಾಗಿದೆ. ಸೊ ಟೋಟಲಾಗಿ ಏನು ಅರ್ಥ ಮಾಡ್ಕೋಬೇಕು ನೀವು? ಅಬಂಡೆಂಟ್ ಅಂದರೆ ಹೇರಳ, ಅದಕ್ಕೆ ಸಮಾನಾರ್ಥಕಗಳು ಪ್ಲಾಂಟಿಫುಲ್, ಆಂಪಲ್, ಬೌಂಟಿಫುಲ್. ಆಂಟೋನಿಮ್ಸ್ ಬಂದರೆ ಸ್ಕೇರ್, ರೇರ್, ಲಿಮಿಟೆಡ್. ನೆಕ್ಸ್ಟ್ ಎರಡನೇ ಪದಕ್ಕೆ ಹೋಗೋಣ, that is benevolent. ಏನಿದೆ? ಬೆನವಲೆಂಟ್. ಏನಪ್ಪ ಬೆನವಲೆಂಟ್ ಅಂದರೆ?
ಪರೋಪಕಾರಿ ಅಂದರೆ ಮತ್ತೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥವನು ಅಥವಾ ದಯಾಳುತನದ ವ್ಯಕ್ತಿ ಕೂಡ ಅಂತ ಹೇಳ್ಬೋದು ನೀವು. ಯಾವ ಥರನಾಗಿರ್ತಕ್ಕಂಥದ್ದು? ದಯಾಳುತನದ ವ್ಯಕ್ತಿ. ಹಾಗಾದರೆ ಏನು ಅದರ ಸಮಾನಾರ್ಥಕಗಳು ಯಾವ್ದು ಬರ್ತದ? ದಯಾಳುತನ ಅಂತಕ್ಕಂಥ ಪದದ ಅರ್ಥ ಕೊಡ್ತಕ್ಕಂಥ English ವರ್ಡ್ಗಳು ಇಲ್ಲಿದೆ ನೋಡಿ. ಒಂದು ಕೈಂಡ್, ಇನ್ನೊಂದು ಜನರಸ್, ಮೂರನೇದು ಅಲ್ಟ್ರಸ್ಟಿಕ್. ಇದು ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಈ ಪದ ಕೇಳಿದಾರೆ. ಅಲ್ಟ್ರಸ್ಟಿಕ್ ಅಂದರೆ ಏನನ್ನೋದು ನಿಮಗೆ ಗೊತ್ತಾಯ್ತಲ್ಲ, ಪರೋಪಕಾರಿ ಅಥವಾ ಮತ್ತೊಬ್ಬರಿಗೆ ಸಹಾಯ ಮಾಡೋದು, ದಯಾಳನಿಂದ ಇರೋದು. ಸೊ ಅಂಥವರಿಗೆ ನಾವು ಅಲ್ಟ್ರಸ್ಟಿಕ್ ಅಂತೇಳಿ ಕರಿತೀವಿ. ನೆನಪಿಟ್ಟುಕೊಳ್ಳಿ, ಈ ಪದ ರಿಪೀಟೆಡ್ ಆಗಿ ಬಂದದ ಎಕ್ಸಾಮಲ್ಲಿ. So I am just highlighting it. Next, ವಿರುದ್ಧಾರ್ಥಕ ಯಾವ್ಯಾವುದು? ವಿರುದ್ಧಾರ್ಥಕ ಬಂದ್ಬಿಟ್ಟು ಮೆಲವಲೆಂಟ್. ಬೆಲವಲೆಂಟ್ ಅಂದ್ರೆ ಪರೋಪಕಾರಿ, ಮೆಲವಲೆಂಟ್ ಅಂದರೆ ಅಪರೋಪಕಾರಿ, ಅಂದರೆ ಮತ್ತೊಬ್ಬರಿಗೆ ಸಹಾಯ ಮಾಡದೇ ಇರ್ತಕ್ಕಂಥವನು, ದಯಾಳುತನ ಇಲ್ಲದೇ ಇರ್ತಕ್ಕಂಥ ವ್ಯಕ್ತಿ. ಅನ್ಕೈಂಡ್ ಅಂತ ಕೂಡ ಹೇಳ್ಬೋದು ನಾವು. ಎಸ್, ಕೈಂಡ್ ಅಂದರೆ ದಯಾಳುತನ ಹೊಂದಿರೋ ವ್ಯಕ್ತಿ, ಅನ್ಕೈಂಡ್ ಅಂದರೆ ದಯಾಳುತನ ಇಲ್ಲದೇ ಇರುವ ವ್ಯಕ್ತಿ. ಇನ್ನೊಂದು ಏನು ಹೇಳ್ಬೋದು, ಇಲ್ಲಿದೆ ನೋಡಿ, ಸೆಲ್ಫಿಶ್. ಅವನು ತುಂಬ ಸೆಲ್ಫಿಶ್ ಇದ್ದಾನೆ ಮನುಷ್ಯ. ಸೆಲ್ಫಿಶ್ ಒಳ್ಳೇದಲ್ಲ ಮನುಷ್ಯನಿಗೆ, ಅಂದರೆ ನಾನು, ನಂದು ಆ ಥರನಾಗಿರ್ತಕ್ಕಂಥದ್ದು. ಸೆಲ್ಫಿಶ್ ಇದ್ದರೆ ಒಳ್ಳೇದಾಗಲ್ಲ. ಈ ಥರನಾಗಿರ್ತಕ್ಕಂಥ ವಾಕ್ಯಗಳನ್ನ ಹೇಳ್ತಾ ಇರ್ತಾರಲ್ಲ, ನೋಡ್ತೀವಲ್ಲ ನಾವು ನಮ್ಮ ಜೀವನದಲ್ಲಿ, ಸೆಲ್ಫಿಶ್ ಅಂತ ಹೇಳ್ಬಿಟ್ಟು ಅಲ್ವಾ. ಅವ್ನು ಭಾಳ ಸೆಲ್ಫಿಶ್ ತಾನೆ, ಅವನದಷ್ಟು ನೋಡ್ಕೋತಾನ ನಾವು, ಮತ್ತು ಬೇರೆ ಯಾರ್ದು ನೋಡಂಗಿಲ್ಲ ಅವನು ಅಲ್ವಾ. ಸೊ ಬೆನವಲೆಂಟ್ ಅಂದರೆ ಪರೋಪಕಾರಿ, ಸೆಲ್ಫಿಶ್ ಅಂದರೆ ತನ್ನಷ್ಟಕ್ಕೆ ತಾನೇ. ಸೊ ಇದೆಲ್ಲ ಇಂಪಾರ್ಟೆಂಟ್ ಮಾಹಿತಿ ಬೆನವಲೆಂಟ್ ಪದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮುಂದಿನ ಪದಕ್ಕೆ ಹೋಗೋಣ, that is ಕ್ಯಾಪ್ರಿಕ್ಯೂಯಸ್. ಏನಿದೆ ಕ್ಯಾಪ್ರಿಕ್ಯೂಯಸ್? ಕಪ್ರಿಕ್ಯೂಯಸ್ ಅಂತನಾದರೂ ಓದಿ, ಕ್ಯಾಪ್ರಿಕ್ಯೂಯಸ್ ಅಂತನಾದರೂ ಓದಿ, ಎರಡೂ ಕೂಡ ಒಂದೇ ಅರ್ಥ ಬರ್ತದೆ. ಏನು ಕನ್ನಡದಲ್ಲಿ? ವಿಚಿತ್ರವಾದ. ಕ್ಯಾಪ್ರಿಕ್ಯೂಯಸ್ ಅಂದರೆ ವಿಚಿತ್ರವಾದ. ಇದಕ್ಕೆ ಸಮಾನಾರ್ಥಕ ಬರ್ತಕ್ಕಂಥ ಪದಗಳು ಯಾವುದು? Impulsive, fickle, whimsical. Impulsive, fickle, whimsical. So ಎಲ್ಲವೂ ಏನು ಸೂಚಿಸ್ತಾವ? ವಿಚಿತ್ರ ಅನ್ನೋದನ್ನು ಸೂಚಿಸ್ತಾವ. ಇವನ್ ಪ್ರಚೋದನೆ ಅನ್ನೋ ಅರ್ಥ ಕೂಡ ಇಂಪಲ್ಸಿವ್ ಪದಕ್ಕೆ ಬರ್ತದೆ, ಬಟ್ ಅದು ಕೂಡ ಇದರ ಸಮಾನಾರ್ಥಕ ಆಗಿರ್ತದೆ. ಕನ್ಫ್ಯೂಷನ್ ಮಾಡ್ಕೋಬಾರ್ದು ಮಾಡ್ಕೋಬಾರ್ದು ನೀವು ಅಲ್ವಾ. ನೆಕ್ಸ್ಟ್ ವಿರುದ್ಧಾರ್ಥಕಗಳನ್ನು ನೋಡೋಣ. ಕನ್ಸಿಸ್ಟೆಂಟ್, ಸ್ಟೆಬಲ್, ಸ್ಟೆಡಿ. ಇದು D, not S, steady, S T E A D Y, steady. So ಈ ಎಲ್ಲವೂ ಏನು ಅರ್ಥ ಕೊಡ್ತಾವೆ ಸ್ಟೆಡಿ ಅನ್ನೋದೆಲ್ಲ, ಅಥವಾ ಕಾನ್ಸ್ಟೆಂಟ್ ಅನ್ನೋದು, ಅಥವಾ ಸ್ಟೆಬಲ್ ಅನ್ನೋದು, ಫಿಕ್ಸ್ ಅಂತಕ್ಕಂಥದ್ದು ಅಂದರೆ ಬದಲಾಗದೇ ಇರ್ತಕ್ಕಂಥದ್ದು. ಸೊ ಕ್ಯಾಪ್ರಿಕಿಯಸ್ ಅಂದರೆ ನಿಮಗೆ ಚಂಚಲ ಅನ್ನೋದು ಕೂಡ ಅರ್ಥ ಆಗ್ತದೆ, ಚಂಚಲ. ಸೊ ಸಡನ್ನಾಗಿ ಚೇಂಜ್ ಆಗ್ತಕ್ಕಂಥದ್ದು, ವಿಚಿತ್ರವಾಗಿರ್ತಕ್ಕಂಥದ್ದು. ಆದರೆ ಇವೆಲ್ಲವೂ ಏನು ಅರ್ಥ ಕೊಡ್ತಾವೆ ನಿಮಗೆ? ಫಿಕ್ಸ್ಡ್, ಚಂಚಲತೆ ಇಲ್ಲದೇ ಇರುವುದನ್ನು ಸೂಚಿಸ್ತಕ್ಕಂಥದ್ದು. ಕನ್ಸಿಸ್ಟೆಂಟ್ ಅಂದರೆ ಯಾವಾಗಲೂ ಸೇಮ್ ಇರ್ತಕ್ಕಂಥದ್ದು. ಸ್ಟೆಬಲ್ ಅದು ಕೂಡ ಅದೇ ಅರ್ಥವನ್ನು ಕೊಡ್ತದೆ. ಸ್ಟೆಡಿ ಅದು ಕೂಡ ಅದೇ ಅರ್ಥವನ್ನು ಕೊಡ್ತದೆ.
ರಾಹುಲ್ ದ್ರಾವಿಡ್ ಅವರ ಬ್ಯಾಟಿಂಗ್ ಯಾವಾಗಲೂ ಕನ್ಸಿಸ್ಟೆಂಟ್ ಆಗಿತ್ತು, ಅಥವಾ ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗ್ ಕನ್ಸಿಸ್ಟೆಂಟ್ ಆಗಿತ್ತು ಅಂದರೆ ಯಾವಾಗಲೂ ಸೇಮ್, ಬದಲಾಗಲ್ಲ, ವಿಚಿತ್ರ ವಿಚಿತ್ರವಾಗಿ ಆಡಲ್ಲ ಅಥವಾ ಚಂಚಲತೆಯಿಂದ ಕೂಡಲ್ಲ ಅಂತ ಅರ್ಥ ಬರ್ತದೆ. ಮುಂದಿನ ಪದ ಹೋಗೋಣ, ಡಿಫೈಂಟ್. ಡಿಫೈಂಟ್ ಏನು? ಡಿಫೈಂಟ್ ಅಂದರೆ ಪ್ರತಿಭಟಿಸುವ ಅಥವಾ ಉದ್ದಟ ಅಂತಕ್ಕಂಥದ್ದನ್ನು ಸೂಚಿಸ್ತದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಸಿನಾನಿಮ್ಸ್ ಯಾವುದು? ರೆಬಿಲಿಯಸ್, ರೆಸಿಸ್ಟೆಂಟ್. ರೆಬಿಲಿಯಸ್ ಅಂದರೆ ಏನು? ಒಂದು ರೀತಿ ಬಂಡಾಯ ಇದ್ದಂಗೆ, ಪ್ರತಿಭಟನೆ ಅಂದರೂ ಅದ ಅರ್ಥ ಬರ್ತದಲ್ಲ. ಎಸ್, ರೆಬಿಲಿಯಸ್ ಅಂದರೆ ಬಂಡಾಯ. ಸೊ ಅದರ ಸಮಾನಾರ್ಥಕವಾಗಿ ನಾವು ಡಿಫೈಂಟ್, ರೆಸಿಸ್ಟೆಂಟ್ ಎಲ್ಲವನ್ನು ಕೂಡ ನೋಡ್ಬೋದು. ಇವು ಮೂರು ಒಂದೇ ಮೀನಿಂಗ್ ಕೊಡ್ತದೆ, ಒಂದು, ಎರಡು, ಮೂರು. ಸೊ ಉದ್ದಟ ಅಥವಾ ಪ್ರತಿಭಟಿಸುವ ಎನ್ನೋದು. ಹಾಗಾದರೆ ಆ್ಯಂಟನಿಮ್ಸ್ ಏನಾಗಿ ಬರ್ತವೆ ಇದಕ್ಕೆ? ಆ್ಯಂಟನಿಮ್ಸ್ ಬಂದ್ಬಿಟ್ಟು ಒಬಿಡಿಯಂಟ್, ಸಬ್ಮಿಸ್ಸಿವ್, ಕಂಪ್ಲೈಂಟ್. ಓಕೆ, ಯಾವ್ಯಾವುದು? ಒಬಿಡಿಯಂಟ್, ಸಬ್ಮಿಸ್ಸಿವ್, ಕಂಪ್ಲೈಂಟ್. ಇದು ಬಂದ್ಬಿಟ್ಟು ಡಿಫೈಂಟ್ಗೆ ಇರ್ತಕ್ಕಂಥ ವಿರುದ್ಧ ಪದಗಳು. ಪ್ರತಿಭಟಿಸುವ ಅನ್ನೋದು ಇದು ಕೊಟ್ಟರೆ ಇದೇನಾಗ್ತದೆ? ಪ್ರತಿಭಟಿಸದೇ ಇರುವ, ಶಾಂತವಾಗಿರ್ತಕ್ಕಂಥ, ಸಮಾಧಾನವಾಗಿರ್ತಕ್ಕಂಥದ್ದನ್ನು ನಾವು ಒಬಿಡಿಯಂಟ್ ಅಂತೇಳಿ ಕರಿತೀವಿ. ಎಕ್ಸಾಕ್ಟ್ ಮೀನಿಂಗ್ ಏನು ಹೇಳ್ಬೇಕಂದ್ರೆ ವಿಧೇಯಕ ಅಂತ ಕೂಡ ಹೇಳ್ಬೋದು ನೀವು. ಏನಂತ ಹೇಳ್ಬೋದು? ವಿಧೇಯಕ. ಒಬಿಡಿಯಂಟ್ ಅಂದರೆ ವಿಧೇಯಕನ ಅರ್ಥವನ್ನು ಕೂಡ ಬರ್ತದೆ ಅಲ್ವಾ? ಸೊ ಸ್ನೇಹಿತರೆ, ಇವತ್ತು ಡಿಸ್ಕಸ್ ಮಾಡ್ತಕ್ಕಂಥ ಪ್ರತಿಯೊಂದು ಸ್ಲೈಡ್ಸ್ಗಳನ್ನು ನಾನೇನು ಮಾಡ್ತೀನಿ, ನನ್ನ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಸರಿನಾ? ಸೊ ನೀವು ಇನ್ನೂ ಏನಾದರೂ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಹಾಗೆ ಕಮೆಂಟಲ್ಲೂ ಕೂಡ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಈ ಎಲ್ಲ ಒಂದು ಸ್ಲೈಡ್ಸ್ಗಳನ್ನು ಅಥವಾ ಪಿ ಡಿ ಎಫ್ಗಳನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಇದಷ್ಟೇ ಅಂತಲ್ಲ, ನನ್ನ ಪ್ರೀವಿಯಸ್ ಕ್ಲಾಸ್ಗಳ ಬಗ್ಗೆ ಕೂಡ ಕಂಪ್ಲೀಟ್ ಆಗಿರ್ತಕ್ಕಂಥ ಪಿ ಡಿ ಎಫ್ಗಳನ್ನು ಅಲ್ಲಿ ಕೊಟ್ಟಿದ್ದೀನಿ. ಫಾರ್ ಎಕ್ಸಾಂಪಲ್, ಕಂಪ್ಲೀಟ್ ಕನ್ನಡ ವ್ಯಾಕರಣ ಅಂತ ಮಾಡಿದ್ದೀನಿ. ಅದಕ್ಕೆ ನಿಮಗೆ ತುಂಬ ಸಪೋರ್ಟ್ ಕೂಡ ಬಂದಿದೆ. ಆಲ್ರೆಡಿ ಎರಡು ಲಕ್ಷಕ್ಕಿಂತ ಅಧಿಕ ವೀಕ್ಷಣೆಗಳನ್ನು ಕಂಡಿರ್ತಕ್ಕಂಥ ವಿಡಿಯೋ ಅದಾಗಿರ್ತದೆ. ನೀವೇನಾದರೂ ಇನ್ನೂ ನೋಡಿಲ್ಲ ಅಂದರೆ ಕೆಲವೊಂದಿಷ್ಟು ಜನ ದಯವಿಟ್ಟು ನೋಡಿ, ಅದರ ಬೆನಿಫಿಟನ್ನು ಕೂಡ ಪಡೆದುಕೊಳ್ಬೋದು. ಅದರ ಪಿ ಡಿ ಎಫ್ ಕೂಡ ಟೆಲಿಗ್ರಾಮಲ್ಲಿದೆ. ಹಾಗೆ ಎರಡನೇದಾಗಿ ಕಂಪ್ಲೀಟ್ ಕಂಪ್ಯೂಟರ್ ಅವೇರ್ನೆಸ್ ಅಂತ ಮಾಡಿದ್ದೀನಿ. ಅದು ನನ್ನ ಕೈ ಕೈಯಿಂದ ಬರೀತಕ್ಕಂಥ ಹ್ಯಾಂಡ್ ರಿಟನ್ ನೋಟ್ಸ್ ಆಗ್ಯದ. ಆ ನೋಟ್ಸನ್ನು ಕೂಡ ನಾನು ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ. ಜಾಯ್ನ್ ಆಗಿಬಿಟ್ಟು ಅದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಅದ್ರ ಜೊತೆಗೆ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಸಂವಿಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಎಲ್ಲವುದರಗಳ ಪಿ ಡಿ ಎಫನ್ನು ಟೆಲಿಗ್ರಾಮಲ್ಲಿ ಹಾಕಿದ್ದೀನಿ. So please join it and download from that. ಮುಂದಿನ ಒಂದು ಪದಕ್ಕೆ ಹೋಗೋಣ, ಎಫೆಮರಲ್. ಏನಂತ ಇದೆ? ಎಫೆಮರಲ್ ಏನಂಗಂದರೆ ಅಲ್ಪಕಾಲಿಕ, ಅಂದರೆ ಸ್ವಲ್ಪ ಶಾರ್ಟ್ ಅಂದಂಗೆ ಅಥವಾ ಕ್ಷಣಿಕ ಅಂದಂಗೆ. ಓಕೆ, ಜಾಸ್ತಿ ಸಮಯ ತನಕ ಇಲ್ಲ ಅನ್ನೋ ಅರ್ಥ ಕೊಡ್ತದೆ. ಹಂಗೆ ಅರ್ಥ ಕೊಡ್ತಾ ಸಮಾನಾರ್ಥಕಗಳು ಯಾವುದು? Temporary, transitory, fleeting, short. So ಇವೆಲ್ಲ ಅದ ಅರ್ಥ ಕೊಡ್ತಾವಲ್ಲ. ಶಾರ್ಟ್ ಮೂವೀಸ್, ಶಾರ್ಟ್ ಮೂವೀಸ್ ಅಂದರೆ ಏನು? ಸಣ್ಣ ಸಣ್ಣ ಮೂವಿಗಳು. ದೊಡ್ಡ ದೊಡ್ಡ ಮೂವಿಗಳು ಏನಿರ್ತಾವೆ? ಎರಡು ತಾಸು, ಒಂದೂವರೆ ತಾಸು ಇರ್ತಾವೆ. ಶಾರ್ಟ್ ಮೂವೀಸ್ ಎಷ್ಟು ಇರ್ತದೆ? ಹದಿನೈದು ನಿಮಿಷನೋ, ಇಪ್ಪತ್ತು ನಿಮಿಷನೋ ಇರ್ತದ ಅಲ್ವಾ? ಸೊ ಎಫೆಮರಲ್ ಅನ್ನೋದು ಕೂಡ ಅದೇ ಅರ್ಥವನ್ನು ಕೊಡ್ತದೆ, ಅಲ್ಪಕಾಲಿಕ ಅಂತ ಹೇಳಿ. ಅದಕ್ಕೆ ಸರಿಯಾಗಿರೋ ಸಮಾನಾರ್ಥಕ ಇವಾಗಿರ್ತವೆ. Short, fleeting, temporary. Temporary ಅಂದರೆ ಏನು? ಇದು ಫಿಕ್ಸ್ ಅಲ್ಲ, ಬದಲಾಗ್ತಕ್ಕಂಥದ್ದು ಅಂತ. ಬದಲಾಗೋದಂದ್ರೆ ಏನಾಯಿತು? ಅಲ್ಪಕಾಲಿಕ ಅಂತ ಆಯಿತು ಅಲ್ವಾ? ನೆಕ್ಸ್ಟ್ ವಿರುದ್ಧಾರ್ಥಕಗಳು ಯಾವ್ದು ಹಾಗಾದರೆ? ಯಾವಾಗಲೂ ಇರ್ತಕ್ಕಂಥದ್ದು. ಯಾವಾಗಲೂ ಇರೋದನ್ನು ಅರ್ಥ ಕೊಡ್ತಕ್ಕಂಥ ಪದಗಳು ಯಾವುದು? ಪರ್ಮನೆಂಟ್. ಇದೇನು ಮಾಡ್ತದೆ? ಯಾವಾಗಲೂ ಅನ್ನೋ ಅರ್ಥವನ್ನು ಕೊಡ್ತದೆ, permanent. Okay, next eternal. Eternal ಅಂದರೂ ಕೂಡ ಏನಾಗ್ತದೆ? ಪರ್ಮನೆಂಟ್ ಅನ್ನೋ ಅರ್ಥನ ಕೊಡ್ತದೆ ಈಟರ್ನಲ್. ಹಾಗೆ ಲಾಸ್ಟಿಂಗ್, ಡ್ಯೂರೇಬಲ್. ಡ್ಯೂರೇಬಲ್ ಅಂದರೂ ಕೂಡ ಏನು? ಬಹಳ ದಿನಗಳ ತನಕ ಅನ್ನೋ ಅರ್ಥ ಬರ್ತದೆ. ಓಕೆ, ನಮ್ಮ ಈ ಗಡಿಯಾರಗಳಲ್ಲೆಲ್ಲ ಸೆಲ್ ಯೂಸ್ ಮಾಡ್ತೀವಲ್ಲ, ಅವೆಲ್ಲ ಭಾಳ ಡ್ಯೂರೇಬಲ್ ಇರ್ತಾವಂತ ಅಡ್ವರ್ಟೈಸಲ್ಲಿ ನೋಡ್ತೀವಿ ನಾವು. ಡ್ಯೂರೇಬಲ್ ಅಂದ್ರೆ ಏನು? ಭಾಳ ದಿನಗಳ ತನಕ ಬರ್ತದೆ, long lasting. Okay, long lasting ಅಂತ ಕೂಡ ಅನ್ಬೋದು ನೀವು, ಅಂದರೆ ಜಾಸ್ತಿ ದಿನಗಳ ತನಕ ಬರೋದು, ಸರಿನಾ? ಸೊ ಎಫೆಮರಲ್ ಅಂದರೆ ಕ್ಷಣಿಕ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಿನಾನಿಮ್, ಆ್ಯಂಟಿನಮ್ ಇದಾಗಿರ್ತದೆ. Next slide, hypothetical. ಏನು ಹೈಪೋಥೆಟಿಕಲ್? ಹೈಪೋಥೆಟಿಕಲ್ ಆಗೆಲ್ಲ ಹೇಳಬೇಡ ನೀನು, ಅಂದರೆ ಕಾಲ್ಪನಿಕ, ಕಲ್ಪನೆ ಮಾಡ್ಕೊಂಡು, ಇಮ್ಯಾಜಿನ್ ಮಾಡ್ಕೊಂಡು, ಈ ರೀತಿ ಇರಬಹುದು ಅಂತ ಊಹೆ ಮಾಡಿಕೊಂಡು ಹೇಳಬೇಡ ಅನ್ನೋದು ಅರ್ಥ ಹೈಪೋಥೆಟಿಕಲ್ ಅಂತ ಅಂದರೆ. ಸೊ ಅದೇ ಮೀನಿಂಗನ್ನು ಕೊಡ್ತಕ್ಕಂಥ ಪದಗಳು ಯಾವುದು? ಸಮಾನಾರ್ಥಕ ಪದಗಳು ಇಲ್ಲಿದಾವೆ ನೋಡಿ. ಒಂದು ಸ್ಪೆಕ್ಯುಲೇಟಿವ್, ಇನ್ನೊಂದು ಕಂಜೆಕ್ಚರಲ್, ಮತ್ತೊಂದು ಇಮ್ಯಾಜಿನ್. ಸೊ ಇವು ಮೂರು ಏನು ಅರ್ಥ ಕೊಡ್ತಾವೆ ನಿಮಗೆ? ಊಹೆ, ಇಮ್ಯಾಜಿನ್ ಅನ್ನೋ ಅರ್ಥವನ್ನು ಕೊಡ್ತಾವ. ನೆನಪಿಟ್ಟುಕೊಳ್ಳಿ, speculative very important, speculative. Next conjectural, ಹಾಗೆ ಇಮ್ಯಾಜಿನ್. ಅದರ ಅಪೋಸಿಟ್ ಬರೋದು ಯಾವುದು? ಕಾಲ್ಪನಿಕ ಅಲ್ಲದೆ ಇರೋದು, ಅಂದರೆ ಆ್ಯಕ್ಚುಯಲ್ ಆಗಿರ್ತಕ್ಕಂಥದ್ದು, ಸತ್ಯತೆಯಿಂದ ಕೂಡಿರ್ತಕ್ಕಂಥದ್ದು, ನಥಿಂಗ್ ಬಟ್ ರಿಯಲ್ ಆಗಿರ್ತಕ್ಕಂಥದ್ದು, ಫ್ಯಾಕ್ಚುವಲ್ ಆಗಿರ್ತಕ್ಕಂಥದ್ದು. ಸೊ ಇವುಗಳು ಏನಾಗಿರ್ತವೆ? ಇದರ ವಿರುದ್ಧ ಪದಗಳು, ಹೈಪೋಥೆಟಿಕಲ್ನ ವಿರುದ್ಧ ಪದಗಳು ಆ್ಯಕ್ಚುಯಲ್, ರಿಯಲ್, ಫ್ಯಾಕ್ಚುವಲ್, ಸರಿನಾ? ನೆಕ್ಸ್ಟ್ ಮುಂದಿನ ಪದ that is ಕೂಡೋಸ್. ಇದನ್ನು ಕೇಳ್ತೀರ ನೀವು ಯಾರಾದರೂ ಸಾಧನೆಯನ್ನು ಮಾಡಿದಾಗ, ಅಥವಾ ಮೊನ್ನೆ ನಮ್ಮ ಟೀಮ್ ಇಂಡಿಯಾ ಮ್ಯಾಚ್ ಗೆತ್ತು ಅಲ್ವಾ, ಟಿ ಟ್ವೆಂಟಿ ವರ್ಲ್ಡ್ ಕಪ್, ಅವಾಗೆಲ್ಲ ಏನಾದರೂ ಸ್ಟೇಟ್ ಹಾಕಿದರು ಸ್ಟೇಟಸ್ ಹಾಕಿದರು, kudos to Indian team, kudos to Virat Kohli, kudos to Rohit Sharma. ಅಂದರೆ ಅವರನ್ನು ಪ್ರಶಂಸೆಯನ್ನು ಮಾಡ್ತಕ್ಕಂಥದ್ದು ಅಂತ ಅರ್ಥ ಕುಡೋಸ್ ಅಂತ ಹೇಳಿದರೆ. ಅದೇ ಅರ್ಥವನ್ನು ಕೊಡ್ತಕ್ಕಂಥ ಪದಗಳು ಯಾವ್ಯಾವ ಇದಾವೆ ಸಮಾನಾರ್ಥಕವಾಗಿ? ಪ್ರೇಸ್, ಇದು ಕೂಡ ಏನು ಅರ್ಥ ಬರ್ತದ? ಪ್ರಶಂಸೆ ಅಥವಾ ಹೊಗಳಿಕೆ. ನೆಕ್ಸ್ಟ್ ಬರೋದು ರಿಕಗ್ನಿಷನ್. ಯಾರಾದರೂ ಸಾಧನೆಯನ್ನು ಮಾಡಿದಾಗ ಏನು ಮಾಡಬೇಕು? ಅವರನ್ನು ರಿಕಗ್ನೈಸ್ ಮಾಡಬೇಕು, ಪ್ರಶಂಸೆ ಮಾಡಬೇಕು, ಅವರು ಮಾಡಿರ್ತಕ್ಕಂಥ ಕಾರ್ಯಕ್ಕೆ ಅವರಿಗೆ ಸರಿಯಾಗಿರ್ತಕ್ಕಂಥ ಬೆಲೆ ಕೊಡಬೇಕು ಅನ್ನೋದು ರಿಕಗ್ನಿಷನ್ ಅಂದರೆ. ಅದೇ ರೀತಿಯಾಗಿ ಮತ್ತೊಂದು ಪದ ಇಂಪಾರ್ಟೆಂಟ್, ಇದನ್ನು ಕೂಡ ಕೇಳ್ಬೋದು, ಕಮೆಂಡೇಷನ್ ಅಂತ ಬರ್ತದೆ. ಓಕೆ, ಕಮೆಂಡೇಷನ್. ಕಮೆಂಡೇಷನ್ ಅಂದರೂ ಕೂಡ ಏನು? ಪ್ರಶಂಸೆ ಅನ್ನೋದನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕು. ಪ್ರಶಂಸೆಯ ವಿರುದ್ಧ ಯಾವುದು? ಟೀಕೆ ಮಾಡೋದು. ಟೀಕೆ ಮಾಡೋದಕ್ಕೆ ಇಂಗ್ಲೀಷಲ್ಲಿ ಏನಂತಾರ? ಕ್ರಿಟಿಸಿಸಮ್.
ಮೂವಿಯನ್ನು ಏನು ಮಾಡ್ತಾರೆ? ಕ್ರಿಟಿಸಿಸಮ್ ಮಾಡ್ತಾರೆ, ಹಂಗಿದೆ ಮೂವಿ, ಹಿಂಗಿದೆ, ಸರಿಯಿಲ್ಲ ಅಲ್ವಾ? ಸೊ ಕುಡೋಸ್ ಅಂದರೆ ಪ್ರಶಂಸೆ, ಕ್ರಿಟಿಸಿಸಮ್ ಅಂದರೆ ಟೀಕೆ. ಬ್ಲೇಮ್ ಕೂಡ ಅನ್ಬೋದಾ ನಾವು? ಬ್ಲೇಮ್, ಬ್ಲೇಮ್ ಅಂದರೆ ಏನು? ನಿಂದನೆ. ಸೊ ಬ್ಲೇಮ್ ಕೂಡ ಕುಡೋಸ್ನ ವಿರುದ್ಧಾರ್ಥಕ ವಿರುದ್ಧಾರ್ಥಕ ಪದ ಆಗ್ತದೆ. ಹಾಗೆ ಇದು ಕೂಡ ಇಂಪಾರ್ಟೆಂಟ್. ನೆಕ್ಸ್ಟ್ ಪದ ಏನಂತ ಇದೆ? ಸೆನ್ಸ್ಯೂರ್. ಸೆನ್ಸ್ಯೂರ್ ಸೆನ್ಸ್ಯೂರ್ ಅಂದರೂ ಕೂಡ ಏನಾಗ್ತದೆ? ಟೀಕೆ ಅಂತಕ್ಕಂಥ ಅರ್ಥವನ್ನು ಕೊಡ್ತಕ್ಕಂಥದ್ದು. ಮುಂದಿನ ಪದ ಏನಿದೆ? ಇದು ಕೂಡ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕೇಳಿದಾರ. ಲುಕ್ರ್ಯಾಟಿವ್ ಅಂತ ಕೇಳಿದಾರ. ಲುಕ್ರ್ಯಾಟಿವ್ ಅಂದರೆ ಏನು? ಲಾಭದಾಯಕ. ಲಾಭದಾಯಕ ಅರ್ಥ ಕೊಡ್ತಕ್ಕಂಥ ಪದಗಳು ಯಾವುದು? Synonyms profitable, rewarding, gainful. ಇವೆಲ್ಲ ಈಸಿಲಿ ನಿಮ್ಗೆ ಗೊತ್ತಾಗ್ತದೆ. ಪ್ರಾಫಿಟೇಬಲ್ ಅಂದರೆ ಯಾವುದೋ ಒಂದು ಕೆಲಸ ಮಾಡಬೇಕಂತ ಸಮಯದಲ್ಲಿ ಪ್ರಾಫಿಟ್ ಇದ್ದರೆ ಮಾತ್ರ ಮಾಡು, ಲಾಭ ಇದ್ದರೆ ಮಾತ್ರ ಮಾಡು. ಸೊ ಪ್ರಾಫಿಟೇಬಲ್. ನೀನು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಿನಗೆ ರಿವಾರ್ಡ್ ಬಂದಿದೆಯಾ, ನಿನಗೇನಾದರೂ ಲಾಭ ಬಂದಿದೆಯಾ? So reward. ಅದೇ ರೀತಿಯಾಗಿ ಗೇನ್ಫುಲ್ ಕೂಡ. ಸೊ ಆ್ಯಂಟೋನಿಮ್ಸ್ ಏನು? ಜಸ್ಟ್ ಅವಕ್ಕೆಲ್ಲವಕ್ಕೂ ನೀವು ಯು ಎನ್ ಅಂತ ಸೇರಿಸ್ತಾ ಹೋಗಿ. ಓಕೆ, ಸಫಿಕ್ಸ್ ಮತ್ತು ಪ್ರಿಫಿಕ್ಸ್ ಅಂತೇಳಿ ಕರೀತಾರೆ ಇವಕ್ಕೆ. ಸೊ ಪ್ರಾಫಿಟೇಬಲ್ ಅಂದರೆ ಲಾಭ ಬರ್ತಕ್ಕಂಥದ್ದು, ಅನ್ಪ್ರಾಫಿಟೇಬಲ್ ಅಂದರೆ ಲಾಭ ಬರದೇ ಇರತಕ್ಕಂಥದ್ದು. ಪ್ರಾಫಿಟೇಬಲ್, ಅನ್ಪ್ರಾಫಿಟೇಬಲ್ ಇದನ್ನು ಕೂಡ ಕೇಳ್ಬೋದು ನಿಮಗೆ ವಿರುದ್ಧಾರ್ಥಕದಲ್ಲಿ. ಡೈರೆಕ್ಟ್ ಪ್ರಾಫಿಟೇಬಲ್ ಅಂತ ಕೊಟ್ಬಿಟ್ಟು ಇದರ ವಿರುದ್ಧಾರ್ಥಕ ಯಾವುದು ಅಂತ ಹೇಳಿ. ಸೊ ಗೊತ್ತಾಯ್ತಲ್ಲ, ಇದರ ವಿರುದ್ಧಾರ್ಥಕ ಅನ್ಪ್ರಾಫಿಟೇಬಲ್. ಅದೇ ರೀತಿಯಾಗಿ ರಿವಾರ್ಡಿಂಗ್, ಅನ್ರಿವಾರ್ಡಿಂಗ್. ಸೊ ಇನ್ನೊಂದು ಬರೋದು ಪ್ರೊಡಕ್ಟಿವ್. ಪ್ರೊಡಕ್ಟಿವ್ ಅಂದರೂ ಕೂಡ ಅನ್ಪ್ರೊಡಕ್ಟಿವ್, ಇದು not productive, unproductive ಅಂದರೆ ಲಾಭದಾಯಕ ಆಗದೇ ಇರತಕ್ಕಂಥದ್ದು ಅಂತ. ಸರಿನಾ? ಮುಂದಿನ ಸ್ಲೈಡ್ ಏನಿದೆ? ನೆಬುಲಸ್. ಏನಂತ ಇದೆ? ನೆಬುಲಸ್. ಏನು ನೆಬುಲಸ್ ಅಂದರೆ? ಅಸ್ಪಷ್ಟ, ಸ್ಪಷ್ಟತೆ ಇಲ್ಲದೇ ಇರತಕ್ಕಂಥದ್ದು. ಸ್ಪಷ್ಟತೆ ಇಲ್ಲದೇ ಇರತಕ್ಕಂಥದ್ದು ಅಂದರೆ ಅದರ ವಿರುದ್ಧಾರ್ಥಕ ಏನು? ಸ್ಪಷ್ಟತೆ ಇರತಕ್ಕಂಥದ್ದು. ಸ್ಪಷ್ಟತೆ ಇರ್ತಕ್ಕಂಥ ಅನ್ನೋ ಅರ್ಥವನ್ನು ಕೊಡ್ತಕ್ಕಂಥ English ಪದಗಳು ಯಾವುದು? ಕ್ಲಿಯರ್. ಅವನು ಏನು ಕೆಲಸ ಮಾಡ್ತಾ ಇದ್ದಾನೆ ಅವನಿಗೆ ಕ್ಲಿಯರ್ ಕಟ್ ಗೊತ್ತಿದೆ, ಸ್ಪಷ್ಟವಾಗಿ ಗೊತ್ತಿದೆ ಏನು ಮಾಡ್ತಾ ಇದ್ದಾನೆ, ನೆಕ್ಸ್ಟ್ ಏನು ಹೆಜ್ಜೆ ಇಡ್ತಾನೆ ಅನ್ನೋದು ಅವನಿಗೆ ಕ್ಲಿಯರ್ ಅದ, ಹೋಗಲಿ ಬಿಡು ಅವನು ಅಲ್ವಾ? ಅರ್ಥ ಆಗ್ತಿದೆಯಲ್ಲ? ಸೊ ಅದು ಕ್ಲಿಯರ್. ಅದೇ ರೀತಿಯಾಗಿ ಆಬ್ವಿಯಸ್. ಆಬ್ವಿಯಸ್ ಅಂದರೂ ಕೂಡ ಸ್ಪಷ್ಟ. ಆಬ್ವಿಯಸ್ಲಿ ಅದು ಮ್ಯಾಚ್ ಗೆದ್ದ ಗೆಲ್ತಾರೆ ಅವರು, ಆಬ್ವಿಯಸ್ಲಿ ಇವತ್ತು ಮಳೆ ಆಗೇ ಆಗ್ತದೆ ಅಲ್ವಾ? ಅದೇ ರೀತಿಯಾಗಿ ಎಕ್ಸ್ಪ್ಲಿಸಿಟ್ ಅಂದರೆ ಇದೇ ಅನ್ನೋ ಅರ್ಥ ಕೂಡ ಈ ಎಕ್ಸ್ಪ್ಲಿಸಿಟ್ ಪದ ಕೊಡ್ತದೆ, ಇದೇ ಫಿಕ್ಸ್ಡ್ ಅನ್ನೋ ಅರ್ಥವನ್ನು ಕೂಡ ಕೊಡ್ತಕ್ಕಂಥದ್ದು. ಎಕ್ಸ್ಪ್ಲಿಸಿಟ್ಲಿ, ಎಕ್ಸ್ಪ್ಲಿಸಿಟ್ಲಿ ಹೇಳೋದಂತಾರಲ್ಲ ಹಂಗೆ. ನೆಕ್ಸ್ಟ್ ಸಮಾನಾರ್ಥಕಗಳು ಯಾವುದು? ವೇಜ್, ಅನ್ಕ್ಲಿಯರ್, ಆಂಬಿಗಿಯಸ್. ಇದು ಇಂಪಾರ್ಟೆಂಟ್, ಇದನ್ನು ಕೇಳಿದ್ದಾರೆ ಎಕ್ಸಾಮಲ್ಲಿ ತುಂಬ ಸಲ. ಆಂಬಿಗಿಯಸ್ ಏನಪ್ಪ? ಎಂಗಿಬಿ ಎಂಬಿಗಿಯಸ್ ಅಂದರೆ ಅಸ್ಪಷ್ಟ, ತಿಳಿತಲ್ಲ ನಿಮಗೆ? ಎಂಬಿಗಿಯಸ್ ಅಸ್ಪಷ್ಟ. ಸೊ ಇವುಗಳನ್ನು ನೀವು ನಿಮ್ಮ ನೋಟ್ಸಲ್ಲಿ ಬರ್ಕೋಬೇಕು ಅಂದಾಗ ಈಸಿ ಆಗ್ತದೆ ಎಕ್ಸಾಮಲ್ಲಿ ಏನಾದರೂ ಕೇಳಿದ್ರೆ ಆನ್ಸರ್ ಮಾಡಲಿಕ್ಕೆ. ಜಸ್ಟ್ ನೋಡಿಬಿಟ್ರೆ ಕೆಲಸ ಆಗಲ್ಲ, ನೆನಪುಳಿಯಲ್ಲ, ಅದು ಮರ್ತೋಗುತ್ತೆ. ಮನುಷ್ಯನ ಸಹಜ ಗುಣ ಮರೆವು ಅನ್ನೋದು. ಸೊ ನೋಟ್ಸ್ ಮಾಡಬೇಕು ನೀವು, ಅಂದಾಗ ಮಾತ್ರ ನೆನಪುಳಿಲಿಕ್ಕೆ ಸಾಧ್ಯತೆ ಇರ್ತದೆ.
ಮುಂದಿನ ಪದ ಅಪ್ಯುಲೆಂಟ್. ಅಪ್ಯುಲೆಂಟ್ ಅಂದರೆ ಏನು? ಶ್ರೀಮಂತ. ಶ್ರೀಮಂತ ಶ್ರೀಮಂತ ಪದವನ್ನು ಪದದ ಅರ್ಥನ ಕೊಡ್ತಕ್ಕಂಥ ಇಂಗ್ಲೀಷ್ನ ಬೇರೆ ಬೇರೆ ಪದಗಳು ಯಾವುದು? ರಿಚ್. ಹೌದು, ರಿಚ್ ಅಂದರೂ ಕೂಡ ಶ್ರೀಮಂತ. ಅದರ ಜೊತೆಗೆ ಅಪ್ಯುಲೆಂಟ್ ಅಂದರೂ ರಿಚ್, ಶ್ರೀಮಂತ ಅರ್ಥ ಬರ್ತದೆ. ಆಮೇಲೆ ವೆಲ್ದಿ, ವೆಲ್ದಿ ಅಂದರೂ ಕೂಡ ಶ್ರೀಮಂತ. ಸೊ ಈ ಮೂರನ್ನು ಕೂಡ ನೀವು ನೆನ್ಪಿಟ್ಕೋಬೇಕು. ಶ್ರೀಮಂತದ ವಿರುದ್ಧ ಯಾವುದು? ಬಡವ. ಏನೂ ಇಲ್ಲದೇ ಇರತಕ್ಕಂಥವ್ರಿಗೆ ನಾವು ಬಡವರು ಅಂತೀವಿ. ಇಂಗ್ಲೀಷಲ್ಲಿ ಪುವರ್. ಡೆಸ್ಟಿಟ್ಯೂ, ನೀಡಿ. ನೀಡಿ ಅಂದರೆ ಏನು? ಅವಶ್ಯಕತೆ ಇದೆ ಅಂತ ಅರ್ಥ. ಅವಶ್ಯಕತೆ ಇದೆ ಅಂದ್ರೆ ಬಡವರು, ಅವ್ರ ಹತ್ರ ಇಲ್ಲ ಅಂತ ಅರ್ಥ. ಸೊ ಈ ಮೂರು ಏನಾಗ್ತವೆ ಇದಕ್ಕೆ? ವಿರುದ್ಧಾರ್ಥಕ ಪದಗಳು. ಈ ಮೂರು ಇದಕ್ಕೆ ಸಮಾನಾರ್ಥಕ. ನೆನ್ಪಿಟ್ಟುಕೊಳ್ಳಿ, ಇಂಪಾರ್ಟೆಂಟ್. ಅಪ್ಯುಲಿವೆಂಟ್ ಅಂದರೆ ಶ್ರೀಮಂತ, ಸಮಾನಾರ್ಥಕ ಬಂದ್ಬಿಟ್ಟು ರಿಚ್, ಅಪ್ಯುಲಿವೆಂಟ್ ಆ್ಯಂಡ್ ವೆಲ್ದಿ. ಸರಿನಾ? ಸೊ ಸ್ನೇಹಿತರೆ, ಇದಾಗಿತ್ತು ನಮ್ಮ ಅಪ್ಕಮಿಂಗ್ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಮುಖ English ಸಿನಾನಿಮ್ಸ್ ಮತ್ತು ಆ್ಯಂಟಾನಿಮ್ಸ್. ಸರಿನಾ? Hope you guys enjoyed the class. Kindly subscribe to our channel. Thank you so much. Bye for now.